Hello friends, Mayu cooking ವಿಲೇಜ್ಗೆ ಸ್ವಾಗತ. ಇವತ್ತು ನಾನು ರೇಷನ್ ಅಕ್ಕಿಯಿಂದ ತುಂಬಾ ಸುಲಭವಾಗಿ ಹಪ್ಪಳ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಬಿಸಿಲು ಬೇಕಾಗುವುದಿಲ್ಲ, ನಾವು ಮನೆಯಲ್ಲಿ ನೆರಳಲ್ಲಿ ಮಾಡಿಕೊಳ್ಳಬಹುದು. ಒಂದು ಕಪ್ ಅಕ್ಕಿಯನ್ನು ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ತೊಳೆದುಕೊಳ್ಳಿ. ರೇಷನ್ ಅಕ್ಕಿ ಇರುವುದರಿಂದ ಒಂದು 4 ಸಲ ಚೆನ್ನಾಗಿ ತೊಳೆದು ಅಕ್ಕಿ ಮುಳುಗುವಷ್ಟು ನೀರನ್ನು ಹಾಕಿ ನೆನೆಯಲು ಬಿಡಿ. ಈ ಅಕ್ಕಿ 3 ದಿವಸ ನೆನೆ ಹಾಕಬೇಕು. ನೋಡಿ, ಪ್ರತಿದಿನ ಬೆಳಗ್ಗೆ ನೀರನ್ನು ಚೇಂಜ್ ಮಾಡಿ ಬೇರೆ ನೀರನ್ನು ಹಾಕಿಕೊಳ್ಳಿ. ಈ ರೀತಿ ಹಾಕುವುದರಿಂದ ಅಕ್ಕಿ ಸ್ವಲ್ಪನೂ ವಾಸನೆ ಬರುವುದಿಲ್ಲ. 3 ದಿವಸದ ನಂತರ ಒಂದು ಮಿಕ್ಸರ್ ಜಾರಿಗೆ ನೆನೆಸಿರುವ ಅಕ್ಕಿಯನ್ನು ಹಾಕಿಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಈ ಹಪ್ಪಳ ಅಂತೂ ತುಂಬಾ ಚೆನ್ನಾಗಿ ಬರುತ್ತದೆ ಹಾಗೂ ಸೈಜಲ್ಲಂತೂ ಕರಿದ ನಂತರ 3 ಪಟ್ಟು ಅರಳುತ್ತದೆ. ಒಂದು ಸಲ ಈ ರೀತಿ ಹಪ್ಪಳ ಮಾಡಿಕೊಳ್ಳಿ. ರುಬ್ಬಿರುವ ಪೇಸ್ಟನ್ನು ಸೋಸಿಕೊಳ್ಳಿ. ಸೋಸುವುದರಿಂದ ಒಂದು ಹಪ್ಪಳ ಮುರಿಯುವುದಿಲ್ಲ ಹಾಗೂ ಅಕ್ಕಿಯ ಸಣ್ಣ ಸಣ್ಣ ಕಣವೂ ಇರುವುದಿಲ್ಲ. ಅದಕ್ಕೋಸ್ಕರ ಒಂದು ಸಲ ಚೆನ್ನಾಗಿ ಸೋಸಿಕೊಳ್ಳಿ. ಈ ಹಪ್ಪಳ ತುಂಬ ಸುಲಭವಾಗಿ ಮಾಡಿಕೊಳ್ಬೋದು, ಕುದಿಸುವುದು ಬೇಕಾಗುವುದಿಲ್ಲ. ಒಂದು 10 ನಿಮಿಷದಲ್ಲಿ 60ರಿಂದ 70 ಹಪ್ಪಳ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಸೋಸಿಕೊಳ್ಳಿ. ಸೋಸಿದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಎಷ್ಟು ವೈಟಾಗಿ ಹಿಟ್ಟು ಬಂದಿದೆ. ನಾವು 3 ದಿವಸ ನೆನೆಸುವುದರಿಂದ ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತದೆ. ತುಂಬ ತೆಳುನೂ ಬೇಡ, ತುಂಬ ಗಟ್ಟಿನೂ ಬೇಡ. ಆ ರೀತಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿ. ನೀವು ಒಂದು ಸಲ ಚೆಕ್ ಮಾಡಿಕೊಳ್ಳಿ. ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ಒಂದು ಸಲ ನೀವು ಚೆಕ್ ಮಾಡಿ ನೋಡಿಕೊಳ್ಳಿ. ಸೌಟ್ ಮೇಲೆ ಒಂದು ತೆಳುವಾದ ಲೇಯರ್ ಕಾಣಿಸಿದರೆ ಸಾಕು. ಇಷ್ಟು ತೆಳುವಾದರೆ ಸಾಕು. ಇನ್ನೊಂದು ಪಾತ್ರೆಗೆ ಒಂದು 2 ಲೀಟರ್ ನೀರನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಕಾಟನ್ ಬಟ್ಟೆಯನ್ನು ಅದರ ಮೇಲೆ ಮುಚ್ಚಿ ಚೆನ್ನಾಗಿ ಕಟ್ಟಿಕೊಳ್ಳಿ. ತುಂಬ ಗಟ್ಟಿಯಾಗಿ ಕಟ್ಟಿಕೊಳ್ಳಬೇಕು. ಕಟ್ಟಿದ ನಂತರ ಮಿಕ್ಕಿರುವ ಎಲ್ಲ ಬಟ್ಟೆನೂ ಅದೇ ರೀತಿ ಕಟ್ಟಿಕೊಳ್ಳಿ. ಈ ರೀತಿ ಮಾಡುವುದರಿಂದ ಹಪ್ಪಳ ತುಂಬಾ ಬೇಗ ರೆಡಿಯಾಗುತ್ತದೆ. ನೋಡಿ, ಗ್ಯಾಸ್ ಮೇಲೆ ಕಟ್ಟಿರುವ ಪಾತ್ರೆ ಹಾಗೂ ಒಂದು ಬುಟ್ಟಿಯನ್ನು ಇಟ್ಟಿಕೊಳ್ಳಿ. ನಾವು ಹಪ್ಪಳ ಮಾಡಿದ ನಂತರ ಅದೇ ಬುಟ್ಟಿಯ ಮೇಲೆ ಹಾಕಿಕೊಳ್ಳಬೇಕು. ನೋಡಿ, ಮುಚ್ಚಳ ಮುಚ್ಚಿ ಕುದಿ ಬರುವವರೆಗೂ ಬಿಡಿ. ಈ ರೀತಿ ಮೇಲೆ ಕುದಿ ಬಂದ ನಂತರ ಹಪ್ಪಳ ಹಾಕಿಕೊಳ್ಳಿ. ತುಂಬಾ ಸುಲಭವಾಗಿ ಹಪ್ಪಳ ರೆಡಿ ಮಾಡ್ಕೊಳ್ಬೋದು. ನೋಡಿ, ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಹಪ್ಪಳ ಮಾಡಿಕೊಳ್ಳಿ. ಸ್ವಲ್ಪ ಸಣ್ಣ ಸೈಜಲ್ಲಿ ಮಾಡಿಕೊಂಡ್ರೆ ಹಪ್ಪಳ ಜಾಸ್ತಿ ಆಗುತ್ತದೆ, ದೊಡ್ಡ ಸೈಜಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಷ್ಟೇ. ಹಾಗೂ ಒಂದು ಹಪ್ಪಳ ಮುರಿಯುವುದಿಲ್ಲ. ಒಂದು 5 ಸೆಕೆಂಡಲ್ಲಿ ಹಪ್ಪಳ ರೆಡಿಯಾಗುತ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಹಪ್ಪಳ ಬರ್ತಾ ಇದೆ ಅಂತ. ಇವಾಗ ಹಪ್ಪಳ ರೆಡಿ ಆದ ನಂತರ ಆ ಬುಟ್ಟೆ ಮೇಲೆ ಹಾಕಿಕೊಳ್ಳಿ.
ನಿಮಗೆ ಕಾಣಿಸ್ತಾ ಇರಬಹುದು, ನಾನು ಕೆಳಗಡೆ ಒಂದು ಕವರ್ ಹಾಕಿಕೊಂಡಿದ್ದೇನೆ, ಅದರ ಮೇಲೆ ಒಣ ಹಾಕೋತೀನಿ. ನೋಡಿ, ಈ ರೀತಿ ಸ್ವಲ್ಪ ಮಿಶ್ರಣದಿಂದ ಹಪ್ಪಳ ರೆಡಿ ಮಾಡಿಕೊಳ್ಳಿ. ಮುಚ್ಚಳ ಮುಚ್ಚಿ 5 ಸೆಕೆಂಡ್ ಮಾತ್ರ ಬೇಯಿಸಿಕೊಳ್ಳಿ. ತುಂಬ ತೆಳು ಇರುವುದರಿಂದ 5 ಸೆಕೆಂಡಲ್ಲೇ ಹಪ್ಪಳ ರೆಡಿಯಾಗುತ್ತದೆ. ನೋಡಿ ಎಷ್ಟು ಚೆನ್ನಾಗಿ ಹಪ್ಪಳ ಬರ್ತಾ ಇದೆ ಅಂತ. ಒಂದು ಹಪ್ಪಳ ಮುರಿಯುವುದಿಲ್ಲ ಹಾಗೂ ತುಂಬಾ ತೆಳುವಾಗಿ ಹಪ್ಪಳ ಬರುತ್ತದೆ. ಇದೇ ರೀತಿ ನೀವು ಎಲ್ಲ ಹಪ್ಪಳವನ್ನು ಮಾಡಿಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಹಪ್ಪಳ ಬರ್ತಾ ಇದೆ ಅಂತ. ತುಂಬ ಸುಲಭವಾಗಿ ಈ ಹಪ್ಪಳ ಮಾಡ್ಕೊಳ್ಬೋದು ಹಾಗೂ ಇದಕ್ಕೆ ಬಿಸಿಲು ಬೇಡ, ನಾವು ರೂಮಲ್ಲಿ ಒಣ ಹಾಕ್ಕೊಳ್ಬೋದು. ನೋಡಿ, ಒಂದು ಹಪ್ಪಳ ಅಂಟುವುದಿಲ್ಲ, ತುಂಬಾ ಚೆನ್ನಾಗಿ ಹಪ್ಪಳ ರೆಡಿಯಾಗುತ್ತದೆ. ಒಂದು 6ರಿಂದ 7 ಹಪ್ಪಳ ರೆಡಿ ಆದ ನಂತರ ನಾವು ಒಣ ಹಾಕಿಕೊಳ್ಳಬೇಕು. ನೋಡಿ, ಈ ರೀತಿ ಎಲ್ಲ ಹಪ್ಪಳ ರೆಡಿ ಮಾಡಿಕೊಳ್ಳಿ. ನೋಡಿ, ಈ ರೀತಿ ಒಂದು ಕಡೆ ಹಾಕಿಕೊಂಡ್ರೆ ನಮಗೆ ಒಣ ಹಾಕಲು ಸುಲಭವಾಗುತ್ತದೆ. ಅದಕ್ಕೋಸ್ಕರ ಬುಟ್ಟೆ ಮೇಲೆ ಹಾಕಿಕೊಳ್ಳಿ. ನೋಡಿ, ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಆದರೂ ಹಾಕಿಕೊಳ್ಳಿ, ಇಲ್ಲದಿದ್ದರೆ ಒಂದು ಕಾಟನ್ ಬಟ್ಟೆ ಮೇಲೆ ಒಣ ಹಾಕಿದರೂ ನಡೆಯುತ್ತದೆ. ನೋಡಿ ಯಾವ ರೀತಿ ಹಪ್ಪಳ ಬರ್ತಾ ಇದೆ ಅಂತ. ಒಂದು ಹಪ್ಪಳ ಮುರಿಯುವುದಿಲ್ಲ. ತುಂಬಾ ಸುಲಭವಾಗಿ ಈ ಹಪ್ಪಳ ರೆಡಿ ಮಾಡ್ಕೊಳ್ಬೋದು. ನಾವು ಫ್ಯಾನಿನ ಕೆಳಗಡೆನೂ ಒಂದೇ ದಿವಸದಲ್ಲಿ ಹಪ್ಪಳ ಒಣಗುತ್ತದೆ. ತುಂಬ ತೆಳು ಇರುವುದರಿಂದ ಬೇಗನೆ ಹಪ್ಪಳ ರೆಡಿಯಾಗುತ್ತದೆ. ನೀವು ಒಂದು ದಿವಸ ಫ್ಯಾನಿನ ಕೆಳಗಡೆ ಒಣ ಹಾಕಿ ಮತ್ತೆ 1 ಗಂಟೆ ಬಿಸಿಲಿನಲ್ಲಿ ಇಟ್ಟಿದ್ರೆ ಸಾಕಾಗುತ್ತದೆ. ತುಂಬ ಏನು ಬಿಸಿಲಿನಲ್ಲಿ ಇಡುವ ಅವಶ್ಯಕತೆ ಇರುವುದಿಲ್ಲ. ವರ್ಷ ಬಿಟ್ಟರು ಈ ಹಪ್ಪಳ ಹಾಳಾಗುವುದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತದೆ. ನೋಡಿ, ಒಂದೇ ಸಲ 5ರಿಂದ 6 ಹಪ್ಪಳ ರೆಡಿ ಮಾಡಿಕೊಂಡು ಈ ರೀತಿ ಒಣ ಹಾಕಿಕೊಳ್ಳಿ. ತುಂಬ ಬಿಳುಪಾಗಿ ಬರುತ್ತದೆ ಹಾಗೂ ಎರಡೇ ಸಾಮಗ್ರಿಗಳಿಂದ ಈ ಹಪ್ಪಳ ಸುಲಭವಾಗಿ ಮಾಡ್ಕೊಳ್ಬೋದು. ಇದಕ್ಕೆ ಬೇರೆ ಏನೂ ಬೇಕಾಗುವುದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹಪ್ಪಳ ಬಂದಿದೆ ಅಂತ. ಒಂದು ಹಪ್ಪಳ ಇಲ್ಲಿ ಮುರಿದಿಲ್ಲ. ಇದೇ ರೀತಿ ನೀವು ಹಪ್ಪಳ ರೆಡಿ ಮಾಡಿಕೊಳ್ಳಿ. ಒಂದು ದಿವಸ ಒಣ ಹಾಕಿದರೆ ಸಾಕಾಗುತ್ತದೆ. ಒಂದು ದಿವಸ ಬಿಸಿಲಿನಲ್ಲಿ, ಒಂದು ದಿವಸ ನೆರಳಲ್ಲಿ ಒಣ ಹಾಕಿಕೊಳ್ಳಿ ಸಾಕು. ತುಂಬಾ ಬಿಳುಪಾಗಿ ಹಪ್ಪಳ ರೆಡಿಯಾಗುತ್ತದೆ. ನೋಡಿ ಎಷ್ಟೊಂದು ಹಪ್ಪಳ ರೆಡಿಯಾಗಿದೆ ಒಂದು ಕಪ್ ಅಕ್ಕಿಯಲ್ಲಿ. ನೀವು ಸಣ್ಣ ಸೈಜಲ್ಲಿ ಹಾಕಿದರೂ ಇನ್ನೂ ತುಂಬಾ ಜಾಸ್ತಿ ಆಗುತ್ತದೆ. ಒಣಗಿದ ನಂತರನೂ ಎಷ್ಟು ಬಿಳುಪಾಗಿ ಹಪ್ಪಳ ಬಂದಿದೆ ನೋಡಿ. ಇವಾಗ ನಿಮಗೆ ಹಪ್ಪಳ ಕರಿದು ತೋರಿಸುತ್ತೇನೆ. ಸೈಜಲ್ಲಂತೂ ತುಂಬಾ ಡಬಲ್ ಆಗಿ ಬರುತ್ತದೆ ಹಾಗೂ ತಿನ್ನಲು ತುಂಬಾ ಟೇಸ್ಟಿಯಾಗಿರುತ್ತದೆ. ನೋಡಿ, ಕಾದ ಎಣ್ಣೆಯಲ್ಲಿ ಹಪ್ಪಳ ಹಾಕಿಕೊಳ್ಳಿ. ನೋಡಿ ಸೈಜಲ್ಲಿ ಎಷ್ಟು ಡಬಲ್ ಆಗಿದೆ ಅಂತ. ತುಂಬ ಚೆನ್ನಾಗಿ ಒಣಗಿದರೆ ತುಂಬಾ ಚೆನ್ನಾಗಿ ಡಬಲ್ ಆಗಿ ಬರುತ್ತದೆ. ನೋಡಿ ಎಷ್ಟು ಚೆನ್ನಾಗಿ ಹಪ್ಪಳ ರೆಡಿಯಾಗಿದೆ ಅಂತ. ಇದೇ ರೀತಿ ನೀವು ಒಂದು ಸಲ ಟ್ರೈ ಮಾಡಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.